ನಮ್ಮ ಅಕ್ಕ ತಂಗಿರು ಮತ್ತು ತಾಯಂದಿರು ನಮಸ್ಕರಿಸ್ತಾ, ವೇದಿಕೆ ಮೇಲೆ ಆಸೀನರಾದಂಥ ವಾರದಿ ಸ್ಕೂಲ್ ಅಧ್ಯಕ್ಷರಾದಂಥ ಮಂಜುನಾಥ್ ರೆಡ್ಡಿ ಅವರೇ ಮತ್ತು ಊರಿನ ಮುಖಂಡರಾದ ಶಂಕರನವರೇ ಮತ್ತು ಅದೇ ರೀತಿ ವಿಜಯನ್ನವರೇ, ಹರೀಶ್ ಅವರೇ ಮತ್ತು ಡಾಕ್ಟರ್ ಶಿವಪ್ಪನವರೇ, ರಾಮಕೃಷ್ಣಪ್ಪನವರೇ, ಅದೇ ರೀತಿ ನಮ್ಮ ಜ ಓಂ ಪ್ರಕಾಶ್ ಅವರೇ, ರಘುಪತಿ ಅವರೇ ಮತ್ತು ಸಮಾಜ ಸೇವಕರಾದಂಥ ವೆಂಕಟರಾಮನವರೇ, ಅದೇ ರೀತಿ ನಮ್ಮ ದಲಿತ ಮುಖಂಡರಾದ ಚೌಡಪ್ಪನವರೇ ಮತ್ತು ಮತ್ತು ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರೇ ಮತ್ತು ನಮ್ಮ ಪತ್ರಕರ್ತರು ಮತ್ತು ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಒಂದು ಫುಡ್ ಬ್ಯಾಂಕು ಒಂದು ಕಾರ್ಯಕ್ರಮ ಆಗಲಿ, ಒಂದು ಒಳ್ಳೆಯ ಒಂದು ಕಾರ್ಯಕ್ರಮನ ನಮ್ಮ ಕೃಷ್ಣಮೂರ್ತಿ ಅವರು ಇಟ್ಕೊಂಡಿದ್ದಾರೆ. ಅದು ಅವರ ಊರಲ್ಲಿ, ಅವ್ರ ಮನೆಯಲ್ಲಿ ಇವತ್ತು ನೋಡ್ತಾ ಇದ್ದಾಗ ಸಂತೋಷ ಆಗುತ್ತೆ. ಯಾಕಂದರೆ ಇಷ್ಟು ನಮ್ಮ ತಾಯಂದಿರು ಬಂದು ಇಷ್ಟು ಎಲ್ಲ ಒಂದು ಗಣ್ಯರು ಎಲ್ಲರೂ ಯಾವ ಥರ ಹೇಳ್ತಾ ಇದ್ದಾರೆ ಅಂತ ನೀವು ಕೇಳಿ ತಾಳ್ಮೆಯಿಂದ ಯಾವ ಥರ ನೀವು ಇಷ್ಟು ಮಹಿಳೆಯರೊಂದು ಸೇರಿದ್ದಾರೆ ಅಂದರೆ ಎಷ್ಟು ಖುಷಿ ಆಗುತ್ತೆ. ನಾನು ಜೊತೆಯಲ್ಲಿ ಹೋಗ್ತಾ ಇರ್ತೀನಿ ಅಲ್ಲಲ್ಲಿ ಓ ಹಳ್ಳಿಗಳಲ್ಲಿ ಮಾಡಿದಾಗೆಲ್ಲ. ಅಥವಾ ಇಲ್ಲಿ ಜಾಸ್ತಿ ನಮ್ಮ ತಾಯಂದಿರು ಬಂದು ಒಳ್ಳೆ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮ ನಮ್ಮ ತಾಲೂಕೆಲ್ಲ ಗೊತ್ತಾಗುತ್ತೆ. ಈ ಕಾರ್ಯಕ್ರಮ ನಮ್ಮ ತಾಲೂಕೆಲ್ಲ ಗೊತ್ತಾಗುತ್ತೆ. ಆ ಥರ ನೀವು ಒಂದು ಅವ್ರಿಗೆ ಕೃಷ್ಣಮೂರ್ತಿ ಅವ್ರಿಗೆ ಒಂದು ಸಪೋರ್ಟ್ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೃಷ್ಣಮೂರ್ತಿ ಅವರವ್ರಿಗೆ ನನ್ಗೊಂದು ತಮ್ಮನಾದಂಥ ಥರ ನಡ್ಕೊಂತ ಇದ್ದಾರೆ. ನಾನು ಯಾವುದೇ ಒಂದು ಅವ್ರು ಬಂದು ಅಣ್ಣ ಈ ಥರ ಒಬ್ಬರಿಗೆ ಬಡವರಿಗೆ ಹಾಸ್ಪಿಟಲ್ ಪ್ರಾಬ್ಲಮ್ ಅಂದ್ರೆ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿಕೊಟ್ಟು ಕಳ್ಸಿದ್ದೀನಿ. ಒಂದು ಶಾಲೆಗೆ ಹೋಗೋ ಕಲ್ಸಕ್ಕೆ ಒಂದು ಫೀಸ್ ಬೇಕಾದ್ರೂ ನಮ್ಮ ಕೃಷ್ಣಮೂರ್ತಿ ಬಂದು ಕೇಳಿದಾಗ ಎಷ್ಟೋ ನಮ್ಮ ಕೈಲಾದಷ್ಟು ನಾವು ಕಲ್ಸಿದ್ದೀವಿ. ಅದೇ ಥರ ನಮ್ಮ ಯಾವುದೇ ಒಂದು ಸಮಾಜ ಸೇವಕರಾಗ್ಲೇನು ಸಹ ನಾನೊಬ್ಬ ಅಲ್ಲ, ನಾನು ಮಾಡಿದ್ದು ನಾಲ್ಕು ಜನ ಗೊತ್ತಿಲ್ಲ, ನಾಲ್ಕು ಜನನೂ ಮಾಡಲಿ ಅಂತೇಳಿ ನಾಲ್ಕು ಜನ ಮಾಡಿದಾಗ ಎಲ್ರಿಗೂ ಒಂದು ಮಕ್ಕಳು ಎಜುಕೇಶನ್ ಮಾಡ್ಬೇಕಂದ್ರೆ ಏನೋ ಸ್ವಲ್ಪ ಬೇಕಾಗತ್ತೆ, ಒಂದು ಇಪ್ಪತ್ತು ಸಾವಿರ ಕಟ್ಬೇಕಾಗತ್ತೆ, ಇಪ್ಪತ್ತು ಸಾವಿರ ಇಲ್ಲ ಅಂತೇಳಿ ನಿಲ್ಸ್ಬಿಟ್ಟಿರ್ತಾರೆ. ಅಂತ ಟೈಮಲ್ಲಿ ನಾಲ್ಕು ಜನ ಹಾಕೊಂಡು ಇಪ್ಪತ್ತು ಸಾವಿರ ಕೊಟ್ಟು ಕಳಿಸ್ದೆ. ಆ ಹುಡುಗ ಅನ್ನೋದು ಒಂದ್ ದಿವಸ I A S, I P S, doctor ಏನೋ ಆಗಿ ಬಂದಾಗ ನಮ್ಮೂರಿಗೆ ಬಂದಾಗ ಹೆಂಗಿರುತ್ತೆ ಹೇಳಿ, ನಮ್ಮ ತಂದೆ ತಾಯಿಗೆ ಎಷ್ಟು ಸಂತೋಷ ಆಗುತ್ತೋ ನಮಗೂ ಅಷ್ಟು ಸಂತೋಷ ಆಗುತ್ತೆ. ಯಾಕಂದ್ರೆ ನಾವು ಸಹಾಯ ಮಾಡೋದ್ರಿಂದ ಅವ್ರು ಒಳ್ಳೆಯ ಒಂದು ಒಂದು ಸಮಾಜದಲ್ಲಿ ಒಳ್ಳೆಯ ಒಂದು ಇದಕ್ಕೆ ಬಂದಾಗ ನಮಗೂ ಒಂದು ಸಂತೋಷ ಆಗುತ್ತೆ. ನಮ್ಮ ತಾಲೂಕು ಇವಾಗ I A S ಅಂತ ಆಗಿದ್ದಾರೆ, ಅವರು ಬಂದಾಕ್ಷಣ ನಮ್ಮ ತಾಲೂಕ್ I A S ಹಾಕಿದಂಗಲ್ಲ, ಅವ್ರ ಮನೆಯಲ್ಲ ಅಂತಲ್ಲ, ನಮ್ಮ ತಾಲೂಕು ಒಂದು ಗೌರವ ತಂದು ಕೊಟ್ಟಂಗೆ ಅಲ್ವಾ? ಆ ತರ ಎಲ್ಲಾ ಮಕ್ಕಳನ್ನು ಚೆನ್ನಾಗಿ ಓದಿಸಿ, ನಾವು ಕೂಲಿ ಮಾಡ್ತೀವಿ, ಕರೆಕ್ಟು, ಕೂಲಿ ಮಾಡ್ತೀವಿ, ಕೂಲಿ ಮಾಡೋಣ, ಅರ್ಧ ಮಕ್ಕಳು ಇಕ್ಕೋಣ, ಮಕ್ಕಳನ್ನ ಓದಿಸೋಣ, ಚೆನ್ನಾಗಿ ಓದ್ಸೋಣ. ನಾಳೆ ದಿವಸ ನಾವು ಕಷ್ಟ, ನಾವು ಕೂಲಿ ಮಾಡಿ ಕಷ್ಟ ಬಿದ್ದೆ ನಾಳೆ ಮಕ್ಕಳು ಓದಿ ಒಳ್ಳೆ ಒಂದು ಪೊಸಿಷನ್ ಬಂದಾಗ ನಮ್ಮನ್ನು ಸಾಕ್ತಾರೆ ಅವರು. ನಾವು ದುಡ್ಡಿರ್ತೀವಿ, ಆ ಮಕ್ಕಳು ನೋಡಿರ್ತಾರೆ, ನಮ್ಮ ತಂದೆ ತಾಯಿ ನಮ್ಗೆ ಕೂಲಿ ಮಾಡಿ ಒಂದು ಓದಿಸಿದ್ದಾರೆ, ಇವತ್ತು ನಾನು ಒಂದು ಇದಕ್ಕೆ ಬಂದಿದ್ದೀನಿ, ನಮ್ಮ ತಾಯಿನ ನಮ್ಮ ತಂದೆ ತಾಯಿನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಯಾವ ನಾವು ದಿನ ದಿನವೂ ಒಂದು ಒಂದನೇ ತರಗತಿ, ಎರಡನೇ ತರಗತಿ, ಮೂರು ಎಸ್ ಎಲ್ ಸಿ ಅವ್ರಿಗೆ ಹೋಗ್ತೀವಿ, ಎಸ್ ಎಲ್ ಸಿ ಆದ್ಮೇಲೆ ಹೋಗಿ ಕಳಿಸ್ತೀವೋ ಆ ಥರ ನಮ್ಗೆ ವಯಸ್ಸಾಗುತ್ತೆ. ಐವತ್ತು ವರ್ಷ ಆದ್ಮೇಲೆ ಐವತ್ತೊಂದು, ಐವತ್ತೆರಡು, ಐವತ್ತು ಆ ಥರ ಹೋಗ್ತಾರೆ. ಅವಾಗ ನಮ್ಮ ಮಕ್ಕಳು ನಮ್ಮ ನೋಡ್ಕೊಂತಾರೆ. ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಬುದ್ಧಿಯನ್ನು ಕಲಿಸ್ಬೇಕು. ಯಾಕಂದ್ರೆ ಇವಾಗ ಬರುವಂತ ನೋಡೋದ್ರಲ್ಲಿ ನೋಡ್ತಾ ಇದೆ, ಮೊಬೈಲ್ ಎತ್ಕೊಂಡೋದು ಇನ್ನೊಂದು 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 ತರ ಈ ತರ ಬರ್ತಾ ಇದೆ. ಅವೆಲ್ಲ ನೋಡ್ಕೋಬೇಕು ನಾವು ಮಕ್ಕಳನ್ನ. ಮನೆಯಲ್ಲಿ ಮಕ್ಕಳು ನೋಡ್ಕೊಂಡು ಜವಾಬ್ದಾರಿಯಿಂದ ನಾವು ಇದು ಮಾಡಿದ್ರೆ ಒಳ್ಳೇದಾಗತ್ತೆ. ಅದೇ ರೀತಿ ನಮ್ಮ ಕೃಷ್ಣಮೂರ್ತಿ ಕೂಡ ಸಹ ಒಳ್ಳೆಯ ಒಂದು ಸಮಾಜ ಸೇವಕಗಳಲ್ಲಿ ತೊಡ್ಕೊಂತಾರೆ. ಏ ಸೇವೆ ಸಮಾಜ ಸೇವೆಯನ್ನು ಕೈಯಲ್ಲಿ ಜೊತೆಯಲ್ಲಿ ಇಟ್ಕೊಂಡು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಶಾಲೆಗಳಿಗೆ, ಮುಖ್ಯವಾಗಿ ಶಾಲೆಗಳಿಗೆ ಒಂದು ಯಾವುದೇ ಒಂದು ಪ್ರೋಗ್ರಾಮ್ ಆಗಲಿ ಎತ್ಕೊಂಡೋಗಿ ಆ ಶಾಲೆಗಳು ಕೊಡೋದಾಗ್ಲಿ, ಮತ್ತು ಬಡವ್ರಿಗೆ ಒಂದು ಅನ್ನ ఫుడ్ బ్యాంక్ ಅನ್ನೋದನ್ನ అంటే నేను ఇంకో చెప్తాను చూడు, ఎవరేమనుకునే పనిలే, చెరువు కాళ్ళ చెరువులో ఇంకా నీళ్ళు వచ్చే నీళ్ళు తాగిన మన ముందరు కదా, అప్పుడేమిలే జాతిలే యాదిలే, చెరువులో ఇంకా వచ్చే కొంత తూములు వచ్చే కొందరికి ఏమీలే, అంతా ఒకటే. ఒక చెరువు కాళ్ళలో నీళ్ళు వస్తా అంటే పొద్దుటిగా మడుగు దున్నుకొని ఉండి పదకొండు గంటలకు వాళ్ళు ఎత్తుకొని కొందరికి ముద్ద ఎత్తుకొని ఆ నీళ్ళు తాగే ఆడి తాగి ఆడిదండి, అప్పుడేమీ లే. ఇంకోటి ఏం చెప్తా అంటే ఇప్పుడు చూడు, ఇంకోటి చెప్తాను, ఇప్పుడు కొందరు అంటారు నాది బర్త్డే, నాకు అది నూట ఒక లీటరు దేవునికి సబ్ అభిషేకం అని నూట ఒక నిమిషం నూట ఒక లీటరు ఎత్తుకొని పోయి నూరు నూట ఒక ఇంటి కుటుంబాల కింద అందరూ ఖుషిగా తాగుతారు, మా ఇంట్లో చిన్నోళ్ళు అందరూ తాగుతారు. ఆ పద్దు మనము ఒక ఇచ్చేది ఆ దేవుడు ఏం చెప్పిందా నా మీద నూట ఒక లీటర్ పోయిందా పోసి ఇట్లా జల్జార్లా పోతా ఉంటుంది, అట్లా పోసినట్లు జల్జార్లా పోతా ఉంటుంది. అందుకు నేను చెప్తాను, మీ బర్త్డే చేసుకోండా, ఈ పని చేయండి, నూట ఒక లీటర్ ఎత్తి నూట ఒక కుటుంబాల కింద వాళ్ళు ఇంట్లో అందరూ ఒక చిన్నోళ్ళు పెద్దోళ్ళు అందరూ తాగితే ఎంత సంతోషం పడతారు తక్షణ, అంత ఖుషి పడతారు. అదే ರೀತಿ ఇప్పుడు మన కృష్ణమూర్తి కూడా అదే చేస్తానేది. ఏడన్నా ఒక ప్రోగ్రామ్ అయితే ఈడ వెయ్యి మనిషి అంటారు, ఐనూరు మనిషి అంటే ఐనూరు మనిషి ఉండిపోయి ఉంటుంది. ఐనూరు మనిషి కూడా ఇప్పుడు కృష్ణమూర్తిని పిలిపించి ఇస్తాన్నారు. అప్పుడే మనకి జాతి భేదం వద్దు, అవంతా ఏమొద్దు, అవంతా ఏమీ లేకుండానే మాకు ఆ జాత ఈ జాత అనిలే, యాడ పేదవాళ్ళు ఉంటే ఆడ ఎత్తుకొని పోయి ఎత్తుకొని పోయి ఇస్తానంటే దేవంతా ఇంకొక మన తాలూకులో ఒక ఇది ఇచ్చారు. ఈ పని నేను ఇస్తామని చెప్తామంటే టోటల్గా ఇంకొక ఇది ఇస్తాం. ఎలా అంటే ఇట్లా ఒక పల్లెలో పుట్టి ఇప్పుడు ఒక తాలూకులో ఇట్లా సేవ చేస్తున్నారంటే నలుగురిని పట్టుకొని మంచి ఒక ఇచ్చేస్తున్నారు. నేను ఇంకోటి చెప్తాను చూడే, ఆయన చేస్తాను దీనికి ఢిల్లీలో ఒక సన్మానం ఉండే, ఆయనకి ఢిల్లీలో సన్మానం ఉండే.
ఏమో మా టైం సరిలేదు, ముగ్గురుకు ఒక ఇది వచ్చిండా పోతుంది, ఫ్లైట్ మిస్ అయ్యా మిస్ అయ్యా కొందరికి చాలా బా ఇదా వాయిన్కి ఒక సన్మానం చేయంటే ఢిల్లీలో నాకెంత ఖుషి ఉండాలి. నేను జొతలో పోతుంది పోయా కొందరికి కొంచెం ఇదాయా. దాని నుంచి మీరు అట్లా వాళ్ళు జొతలో మీరందరూ సపోర్ట్ చేయాలా. మీరందరూ ఇంత మాత్రం ఒక వచ్చి ఇప్పుడు ఒక కార్యక్రమంకి మీరందరూ ఒక మంచి ఒక ఇది ఇచ్చినారు. అదే మాదిరి వాయిని కూడా చేస్తారు. ఒక రైతు ముఖాంతరం కాకుండా రైతులు కూడా సహా ಯಾವುದೇ ఒక పని అయినా కూడా పోయేది చేసేది ఒక ఇది స్కూల్ కానీ హాస్పిటల్ ప్రాబ్లం కానీ ఆకలిలో ಒಂದು ಇದು ಹಸುವು ಇರುತ್ತಲ್ಲ ಅಂಥವ್ರಿಗೆ ಒಂದು ಒಂದು ಸಪೋರ್ಟ್ ಮಾಡ್ತಾರೆ. ಎಲ್ರಿಗೂ ಒಳ್ಳೇದ ಒಂದು ಕೆಲಸ ಮಾಡ್ತಾರೆ ತಾಲೂಕಲ್ಲಿ. ಇಂಥವ್ರು ಮಾರೋರು ನಮ್ಮ ಜೊತೆಯಲ್ಲಿರಬೇಕು. ನಾನು ಹೇಳ್ತಾ ಇದ್ದೀನಿ, ಮುಂದಿನ ತಿಂಗಳು ಸಹ ನನ್ನ ಕೈಯಲ್ಲಾದಷ್ಟು ನಿನ್ನ ಜೊತೆಯಲ್ಲಿರ್ತೀನಿ. ಎಲ್ಲೇ ಏನೇ ಪ್ರಾಬ್ಲಮ್ ಇದ್ರೂ ಏನೇ ಇದ್ರೂ ನಮ್ಮ ಗಮನಕ್ಕೆ ತರಿಸಿ ನಮ್ಮ ಕೈಯಲ್ಲಾದಷ್ಟು ನಮ್ಮ ಮಂಜುನಾಥ್ ರೆಡ್ಡಿ ಇದ್ದಾರೆ ಅಂತ ಅಂಥವರೆಲ್ಲ ಇದ್ದಾರೆ, ನಮ್ಮ ವೆಂಕಟರಾಮನವರು ಇದ್ದಾರೆ, ಇಂಥವರೆಲ್ಲ. ಏನು ನಾನು ಇವತ್ತು ಹೇಳ್ದೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಒಂದು ಇಪ್ಪತ್ತು ಸಾವಿರ ಬೇಕು ಅನ್ಕೊಂಡು ಇಪ್ಪತ್ತು ಸಾವಿರಕ್ಕೆ ನಾಲ್ಕು ಜನ ಕೊಟ್ಟು ಇಪ್ಪತ್ತು ಸಾವಿರ ಅವತ್ತು ಅವನಿಗೆ ಪ್ರಾಣ. ಅವತ್ತು ನೀವು ಒಂದು ಮಾತು ಹೇಳಿದ್ರು ನಮ್ಮ ಇವರು ವಿಜಯನವರ ಒಂದು ಅದೇ ಬ್ಲಡ್ ಕೊಡೋದಕ್ಕೆ ಅಂತ ಒಂದು ಪ್ರಾಣ ಉಳಿಸೋದು ನಮ್ಗೊಂದು ಇದು. ಇಂಥದ್ದೆಲ್ಲ ಕೆಲಸಗಳೆಲ್ಲ ಮಾಡ್ಬೇಕು, ಶ್ರೇಷ್ಠ ಮಾಡಬೇಕು. ಇಂಥ ಕೆಲಸಗಳು ಸಮಾಜ ಸೇವಕಲ್ಲಿ ಸಮಾಜದಲ್ಲಿ ಆಗಲಿ ಒಂದು ಎಲ್ಲ ಇದರಲ್ಲೂ ಸಹ ಯಾವುದೇ ಒಂದು ಜಾತಿ ಭೇದ ಇಲ್ದಿರ ನಾವೆಲ್ಲರೂ ಒಂದೇ ಅಂತೇಳಿ ನಾವೆಲ್ಲ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಬೇಕು. ನಾವು ಇಂತಹ ಒಂದು ಕಾರ್ಯಕ್ರಮವನ್ನು ಹೆಚ್ಚಾಗಿ ಮಾಡಿ ಒಂದು ತಾಲೂಕಿನಂತ ಎಲ್ಲ ಕಡೆನೂ ಇದ್ಬೇಕು. ಇದಕ್ಕೆ ನಾನು ವಿಶೇಷವಾಗಿ ಏನಂತ ಇವತ್ತು ನಮ್ಮ ಮಾರನಹಳ್ಳಿಯಿಂದ ಇವತ್ತು ತಾಲೂಕಿಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಕೃಷ್ಣಮೂರ್ತಿ ಅವರು ಇಲ್ಲಿ ಮಾಡಿದ್ದಾರೆ. ಇದಕ್ಕೆ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ಸು ಮಾಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್.